ಎಸ್ಮಾ ಇನ್ನು 20 ವರ್ಷಕ್ಕೆ ಹಾಕ್ತಾರೆ. ನಾಚಿಕೆ ಬೇಡಬೇಡ್ರಿ ಸರ್ಕಾರಕ್ಕೆ. ಅದನ್ನ ಕಳ್ಳಂಗೊಂದು ಪಿಳ್ಳೆನೇ ಮಾಡ್ತೀವಿ. ಇವತ್ತೆಲ್ಲ ನಾಳೆ ನಾವು ಪ್ರತೀಕಾರ ತಗೋತೀವಿ. ನಿಮ್ ಸರ್ಕಾರ ಲೂಟಿ ಮಾಡ್ತಾ ಬಂದಿದ್ದೀವಿ. ಸ್ಟ್ರೈಕೆ ಭಸ್ಮ ಅಂತ ಯಾರು ಬರೀತಾರೆ ಪೇಪರ್? ಸ್ಟ್ರೈಕೇನು ಭಸ್ಮ ಆಗಲ್ಲ, ತಂದಿರೋ ಭಸ್ಮ ಆಗ್ತಾರೆ. ನಾವು ಮುಖ್ಯಮಂತ್ರಿ ಹಾಕಿದ್ರೆ ಬಾಯಿ ಹಾಕ್ಬೇಕಾಯ್ತು. We are not government employees. ಒಂದು ಗುಲಾಮ್ಗಿರಿಗೆ ಬಂದಿದ್ವಿ ನಾವು. ನಮ್ಮ ಕೈ ದುಡಿಸ್ಕೊಂಡು ಹಗಲು ರಾತ್ರಿ ಗೋಲ್ಡನ್ ರೆಕಾರ್ಡ್ ಅಂತ ಹೇಳಿ ಸಂಭ್ರಮಿಸಿ ನೀವು ಶಾಶ್ವತ ಮುಖ್ಯಮಂತ್ರಿ ಆಗಿರೋದಿಲ್ಲ. ಕರ್ನಾಟಕದ ಬೀದಿ ಬೀದಿಗಳು ನಿಮ್ಮ ವಿರುದ್ಧ ಹೋಗ್ತೀವಿ, ಎಚ್ಚರಿಕೆ ಇರಲಿ.
ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಸಾರಿಗೆ ನೌಕರರು ಮುಷ್ಕರವನ್ನ ಹಮ್ಮಿಕೊಂಡಿದ್ರು. ಆದ್ರೆ ಮುಷ್ಕರವನ್ನ ಸದ್ಯ ಈಗ ಕೈಬಿಟ್ಟು, ಅಂದ್ರೆ ಕೋರ್ಟ್ ಮಧ್ಯಸ್ಥಿಕೆಯಲ್ಲಿ ಮುಷ್ಕರವನ್ನ ಈಗ ಮುಂದೂಡಿಕೆ ಮಾಡಿರುವಂತದ್ದು. ಸರ್ಕಾರದ ನಡುವೆ, ಅಂದ್ರೆ ಸರ್ಕಾರದ ಮಧ್ಯಸ್ಥಿಕೆಯಲ್ಲಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿ, ಮುಷ್ಕರವನ್ನ ಮಾಡಬೇಡಿ ಅನ್ನುವಂತಹ ಸೂಚನೆಯನ್ನು ಕೂಡ ಹೈಕೋರ್ಟ್ ಕೊಟ್ಟಿತ್ತು. ಆದ್ರೆ ಆಗಸ್ಟ್ 28ರಂದು ಲೇಬರ್ ಕಮಿಷನ್ ಕಚೇರಿಯಲ್ಲಿ ಬಹಳ ಮುಖ್ಯವಾಗಿ ಸಭೆಯನ್ನ ನಡೀಲಿಕ್ಕಿರುವಂತದ್ದು. ಅಂದ್ರೆ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಏನೆಲ್ಲ ಚರ್ಚೆಗಳಾಗುತ್ತೆ, ಈ ಬೆಳವಣಿಗೆಗಳ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ ಅನಂತ ಸುಬ್ರಾವ್ ಅವರಿದ್ದಾರೆ. ಬನ್ನಿ, ಅವರ ನೇರವಾಗಿ ಮಾತಾಡ್ಸೋಣ. ಸರ್, ಈಗ ಸಾರಿಗೆ ನೌಕರರ ಮುಷ್ಕರವನ್ನ ನೀವು ಮುಂದಕ್ಕೆ ಹಾಕಿದ್ದೀರಿ. ಆಗಸ್ಟ್ 28ರಂದು ಲೇಬರ್ ಕಮಿಷನ್ ಕಚೇರಿಯಲ್ಲಿ ಒಂದು ಮಹತ್ವದ ಸಭೆ ಇದೆ. ಸಭೆಗೆ ಯಾವ ರೀತಿಯಾಗಿ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಿ ಅಂತ?
ಈಗ ಒಂದು ನೋಡಿ, ನಾವು ನಿಮಗೆ ತಿಳಿದಿರೋ ಹಾಗೆ 5ನೇ ತಾರೀಕಿಂದ ಸ್ಟ್ರೈಕ್ ಶುರು ಮಾಡಬೇಕು ನೋಟಿಸ್ ಕೊಟ್ಟಿದ್ವಿ. ಸೊ 4ನೇ ತಾರೀಕು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಬಂದು ಅದರ ಮೇಲೆ ಘನ ನ್ಯಾಯಾಲಯ ಮುಂದಕ್ಕೆ ಹಾಕಿ ಒಂದು ದಿವಸ ಅಂತ ಹೇಳ್ತು, ನೆಕ್ಸ್ಟ್ ಡೇ ಹಾಕಿ ಅಂತ. ಬಟ್ ಅವತ್ತು ಲೇಟ್ ಅವರ್ಸಲ್ಲಿ ನಮ್ಗೆ ಸಿಕ್ತು. ನೆಕ್ಸ್ಟ್ ಡೇ ನಾವು 4 ಗಂಟೆ ತೀರ್ಮಾನ ಮಾಡಿ ನ್ಯಾಯಾಲಯದ ಆದೇಶಕ್ಕೆ ತಲೆ ಬಗ್ಗಿದ್ವಿ. ಅದು ಆ್ಯಕ್ಚುಲಿ ಮುಂದೂಡೋದು ಅಂದರೆ ಆ ನೋಟಿಸು ಇನ್ಫ್ರಕ್ಚುಯಸ್ ಆಗುತ್ತೆ. ಅದೇ ಆಸ್ the thing stands ಆ ಸ್ಟ್ರೈಕ್ ನೋಟಿಸ್ ಇಲ್ಲ. ಬಟ್ ನೆವರ್ದಲೆಸ್ ಲೇಬರ್ ಕಮಿಷನ್ ಹತ್ರ ಕನ್ಸಿಲೇಷನ್ ಮುಂದುವರಿತಾ ಇದೆ. ಒಂದೇನೆಂದರೆ ಸರ್ಕಾರ ಡೈರೆಕ್ಷನ್ ಕೊಟ್ಟೊರ್ತು KSRTC management ಒಪ್ಕೊಳ್ಳೋಕ್ಕಾಗಲ್ಲ ನಮ್ಮ ಬೇಡಿಕೆಗೆ. ಇದು ಮೊದಲಿಂದ ಬಂದಿರತಕ್ಕದ್ದು. ಅದು ಚೀಫ್ ಮಿನಿಸ್ಟರ್ ಲೆವೆಲಲ್ಲೇ ಮೀಟಿಂಗ್ ಆಗಿ ಸಮಸ್ಯೆ ಬಗೆಹರಿದ ಕಾರಣ ನಾವು ಸ್ಟ್ರೈಕ್ ಶುರು ಮಾಡಬೇಕಾಯ್ತು. 4/8 ಚೀಫ್ ಮಿನಿಸ್ಟರ್ ಮೀಟಿಂಗ್ ಕರೆದ್ರು. ಸ್ವಲ್ಪ ಹೊತ್ತು ಇಂಪ್ರೂವ್ಮೆಂಟ್ ಏನು, ನಿಮ್ಗೇನು ಅರಿಯರ್ಸ್ ಕೊಡಬೇಕಾಗಿಲ್ಲ ಅಂದವರು 14 ತಿಂಗಳ ಅರಿಯರ್ಸು 700 crores plus ಕೊಡ್ತೇವೆ ಅಂತ ಹೇಳಿದರು. It is one positive development. But ಆಮೇಲೆ ಹೇಳಿದ್ರು ಅಸೆಂಬ್ಲಿ ಆದಮೇಲೆ ಮಾತಾಡೋಣ ಅಂದರು. ಬಟ್ ಇದು ನಾವು ಸ್ಟ್ರೈಕಿಗೆ ಸಿದ್ಧತೆ ಎಲ್ಲ ಮಾಡಿದ್ವಿ, ಜನರು ಅದು ಕೇಳ್ತಾ ಇರಲಿಲ್ಲ. ಹಲವಾರು ಸಲ ಮುಂದೆ ಹಾಕಿದ್ವಿ ನಾವು ಸ್ಟ್ರೈಕ್ನ. ಆ್ಯಂಡ್ ಅವ್ರಿಗೇನು ಅಸೆಂಬ್ಲಿ ಇದ್ದರೂ ಕೂಡ ಮಾತಾಡ್ಬೋದಾಗಿತ್ತು. ಏನಂಥ ಡಿಫಿಕಲ್ಟಿ ಇದೆಯಲ್ಲ, ಅವ್ರ ಅಸೆಂಬ್ಲಿ ಪೂರ್ಣ ಏನಿರಲಿಲ್ಲ. ಆ್ಯಕ್ಚುಲಿ ಅವ್ರು ಬೇರೆ ಬೇರೆ MLAಗಳು ಕರೆದು ಮೀಟಿಂಗ್ಗಳು ಮಾಡ್ತಾಯಿದ್ರು. ಅದನ್ನು ಕಳ್ಳಂಗೊಂದು ಪಿಳ್ಳೆನೇವ ಅಂತಿದ್ರು. ಬಟ್ ಸ್ಟಿಲ್ ಕೋರ್ಟ್ ಆದೇಶ ನಾವು ತಲೆ ಬಾಗಿಸಿದ್ವಿ.
ಇದರಿಂದ ಇವಾಗೇನು 28ನೇ ತಾರೀಕು ಬಹಳ ಮಹತ್ತರವಾದ ಬದಲಾವಣೆಗಳಲ್ಲಿ ನಾವು ನೋಡಲ್ಲ. ಏಕೆಂದರೆ ನಮಗೆ 24 ತಿಂಗಳ ಅರಿಯರ್ಸಿನ ಬರಬೇಕು, ರೈಟ್? ಇಲ್ಲ ಸರ್ಕಾರ ಏನು ಹೇಳಬೇಕಾಯ್ತು, ಆ 14ರಿಂದ ಇನ್ನೂ ಜಾಸ್ತಿ ಕೊಡ್ತೀವಿ, ಉಳಿದಿದ್ದ ದುಡ್ಡನ್ನ KSRTC ಕೊಡಲಿ ನಿಗಮಗಳು ಅಂತ ಹೇಳ್ಬೋದಾಗಿತ್ತು. After all they're getting money. And ಸರ್ಕಾರ ಕೂಡ ಮಹಿಳೆಯರ ಕಡೆಗೆ ಏನೇನು ಡ್ಯೂಸ್ ಇದೆಯೋ ಆ ದುಡ್ಡೆಲ್ಲ ಕೊಟ್ಟರೆ ನಮಗೊಂದು 1,000 ಕೋಟಿ ಕ್ಲಿಯರ್ ಆಗೋದು. ಇಲ್ಲ ಸರ್ಕಾರ ತಾನೇ ಕೊಡಬೇಕು, ಇಲ್ಲ ನಿಗಮಗಳು ಹೇಳಿ ಉಳಿದು ನೀವು ಕೊಡ್ರಪ್ಪ ಅಂತ ಹೇಳ್ಬೋದು. ಅಂಥ ಒಂದು ಆಲ್ಟರ್ನೇಟಿವ್ ಬಗ್ಗೆ ಯೋಚನೆ ಮಾಡಲೇ ಇಲ್ಲ. ಇನ್ನು 1/1/24ರಿಂದ ಬರಬೇಕಾದ್ದು ನಾವು 25% ಕೇಳಿದ್ವಿ, ಅದ್ರ ಬಗ್ಗೆ ಏನು ಯಾವುದು ಡೆಫಿನೆಟ್ ಕಮಿಟ್ಮೆಂಟ್ ಇಲ್ಲ. ಹೀಗಾಗಿ ಅದು ಸ್ಟ್ರೈಕ್ ಅನಿವಾರ್ಯ ಆಯಿತು. ಸೊ ನ್ಯಾಯಾಲಯ ಮಧ್ಯಪ್ರವೇಶ ಮಾಡ್ತು. ಇವಾಗ ಒಂದು ಇದು ಇವತ್ತೆಲ್ಲ ಮುಂದೆ ಕೂಡ ಕಗ್ಗಂಟಾಗಿ ಉಳಿಯುವಂಥ ಒಂದು ವಿಚಾರ ಏನಪ್ಪ, ಇವಾಗ ನಾವು ಎಲ್ರಿಗಿಂತ ಜಾಸ್ತಿ ಶ್ರಮ ವಹಿಸಿದ್ದೀವಿ. ನೀವೆಲ್ಲ ಹೇಳಿದಿರ, ಒಪ್ಕೊಂಡಿದ್ದೀರ ಅದನ್ನು, ಕರ್ನಾಟಕದ ಜನತೆ ಒಪ್ಕೊಂಡಿದೆ. ಇವರ ಸ್ಕೀಮ್ಗಳು ಜಾರಿಗೆ ತರೋದಾಗಲಿ, ಅಥವಾ ನಮ್ಮ ಸಂಸ್ಥೆ ಟೈಮ್ ಸರಿಯಾಗಿ ಬಸ್ ಓಡಿಸೋದಾಗಲಿ, ಅಥವಾ ಶುಚಿತ್ವದಲ್ಲಾಗಲಿ, we are ranked first in the country. National international ಅವಾರ್ಡ್ಗಳು ತಂದಿದ್ದೀವಿ. ಮೊನ್ನೆ ಇವರೇ ಹೇಳಿದರು 500 ಕೋಟಿ ಬಂದುಬಿಟ್ಟಿದೆ, ವರ್ಲ್ಡ್ ರೆಕಾರ್ಡ್ ಆಗಿ ಹೋಗಿದೆ ಇದೆಲ್ಲ, ನನಗೆ ಅತ್ಯಂತ ಸಂತಸದ ಟೈಮ್ ಅಂತ ನಮ್ಮ ರಾಮಲಿಂಗಾರೆಡ್ಡಿಯವರು ಹೇಳಿದರು. ಕರೆಕ್ಟ್, ನಮಗೂ ಸಂತಸ ಆ ಟೈಮೇ. ಅದಕ್ಕೆ ನೀವು ನಿನ್ನೆ ಅಸೆಂಬ್ಲಿ ಏನು ಬಳುವಳಿ ಕೊಟ್ಟಿದ್ರೆ ಎಸ್ಮಾ ಇನ್ನು 20 ವರ್ಷಕ್ಕೆ ಹಾಕ್ತಾರಂತೆ. ನಾಚಿಕೆ ಬೇಡಬೇಡ್ರಿ ಸರ್ಕಾರಕ್ಕೆ. ಅಲ್ಲಪ್ಪ, 500 ಕೋಟಿ ಟಿಕೆಟ್ ಹಂಚಿದ್ದು ಯಾರು? ಈ ಕಂಡಕ್ಟ್ರು. ಆ ಹಂಚಿ ಆ ಬಂದು ಕೂತು ಹೆಂಗೆ ಹೆಣ್ಮಕ್ಳ ಕರ್ಕೊಂಡೋಗಿದ್ದಾರೆ ಡ್ರೈವರು. 60 ಜನ ಕಡೆ 120 ಜನ ಹಾಕ್ಕೊಂಡೋಗಿ ರಿಪೇರಿ ಮಾಡ್ದ ಮೆಕ್ಯಾನಿಕ್ಕು. ಗುಮಾಸ್ತರುಗಳ ಕೆಲಸ ಮಾಡಿದರು, ಅಧಿಕಾರಿಗಳ ಕೆಲಸ ಮಾಡಿದರು. ನಿಮಗೆ ಬಹಳ ಸಂತಸ ಸಂದರ್ಭ. ಅದೇ ನಿಮಗೆ ಸಂತಸ ಸಂದರ್ಭದಲ್ಲಿ ಈ 1,15,000 ಜನಕ್ಕೆ ಎಸ್ಮಾ ಕೊಟ್ರಿ. ಸರ್ಕಾರ ನಾಚಿಕೆ ಆಗ್ಬೇಕು ಇದಕ್ಕೆ. ಯಾಕೆ ನೀವು you are ungrateful fellows. ಇವತ್ತೆಲ್ಲ ನಾಳೆ ನಾವು ಪ್ರತೀಕಾರ ತಗೋತೀವಿ, ಕೈ ಕೊಟ್ಕೊಂಡು ಕೂತ್ಕೊಳ್ಳೋ ಜನ ಅಲ್ಲ ನಾವು. ಎಚ್ಚರಿಕೆ ಇರಲಿ ಅವರಿಗೆ. ಇನ್ನು 500 ಕೋಟಿ ಹಿಂದೆ ಪರಿಶ್ರಮ ಇದೆ, ಬಯಸ್ಕೊಂಡಿದ್ದೀವಿ, ಹೊಡಿಸ್ಕೊಂಡಿದ್ದೀವಿ, ಪೊಲೀಸ್ ಕೇಸ್ ಮಾಡಿಸ್ಕೊಂಡಿದ್ದೀವಿ. ನೀವು ಸಂತೋಷ ಕ್ಷಣ ಅಂತ ಹೇಳುವಾಗ ನಮಗೆ ನಮ್ಮ ಶ್ರಮಕ್ಕೆ, ನಮ್ಮ ಬೆವರಿಗೆ ಬರಬೇಕಾದ ದುಡ್ಡು ಬರಲಿಲ್ಲ. ಇವಾಗ 38 ತಿಂಗಳು ಅರಿಯರ್ಸ್ ಕೊಡಿ ಅಂದರೆ ನಾವು ಮನೆಯಲ್ಲಿ ಮಲ್ಕೊಂಡಿಲ್ಲ. 38 ತಿಂಗಳು ಮೈಂಡ್ you have work. ದುಡ್ಡು ಕೇಳ್ತಾ ಇದೀವಿ, ಅದು ಕೊಡ್ಬೇಕು ನೀವು. ಹಿಂದೆ ಎಲ್ಲ ಕೊಟ್ಟಿದ್ದೀರಾ, 1958ರಿಂದ ಕೊಟ್ಟಿದ್ದೀರಾ, ಇವಾಗ ಯಾಕೆ ಸ್ಟಾಪ್ ಮಾಡ್ತೀರಾ? ಆದ್ದರಿಂದ ನಮ್ಮ ಬೆವರಿನ ಶ್ರಮ ಮತ್ತು ಈ ಸ್ಟ್ರೈಕ್ ನೋಟಿಸ್ ಏನು ಸ್ಟ್ರೈಕ್ ಅಂದರೆ, ನೋಡಪ್ಪ ನಿನಗೆ ಇಷ್ಟು ಬೆವರಿಗೆ ನಾನು ಮಾರ್ಕೊಳ್ತಿದ್ದೆ, ನಾನು 8 ಗಂಟೆ ಕೆಲಸ, 9 ಗಂಟೆ ಕೆಲಸ, 10 ಗಂಟೆ, 11 ಗಂಟೆ, what ever be that. ನಾನು 1/1/24ರಿಂದ ಆ ಬೆವರಿನ ಬೆಲೆ ಜಾಸ್ತಿ ಮಾಡಿದೆ. ನೀನು ಒಪ್ಪಲಿಲ್ಲ, ಸ್ಟ್ರೈಕ್ ನೋಟಿಸ್ ಕೊಟ್ಟಿವಿ, ವಾಪಸ್ ತಗೊಂಡ್ವಿ. ಆಮೇಲೆ ಏನು ಕೊಡಬೇಕಾದ್ದೇ ಇಲ್ಲ ಅಂದ್ರಿ, ಅಲ್ಲಿ ರಿವರ್ಸ್ ಗೇರ್ ಆಗೋಯ್ತು. ನಮ್ಮ ಬಸ್ಗೆ ಫಾರ್ವರ್ಡ್ ಗೇರು ಇದೆ, ರಿವರ್ಸ್ ಗೇರು ಇದೆ. ಸಿದ್ದರಾಮಯ್ಯ ರಿವರ್ಸ್ ಗೇರ್ ಹಾಕ್ಬಿಟ್ರು. ಫೈನ್. ನಮ್ಮ ಮಾತನ್ನು ಅವ್ರು ಕೇಳೋಕ್ಕೆ ತಯಾರಿಲ್ಲ. ಯಾರೋ ಅಧಿಕಾರಿಗಳು ಹೇಳ್ಬಿಟ್ಟಿದಾರಂತೆ, ತಲೆ ಕೆಡಿಸಿದ್ದಾರೆ. ನಾನು ಕೇಳ್ತೀನಿ,
ಏನ್ ಹೇಳಿದ್ದಾರೆ ಸರ್ ಅಧಿಕಾರಿಗಳು ಮುಖ್ಯಮಂತ್ರಿಗಳಿಗೆ? ಏನ್ ಹೇಳಿದ್ದಾರೆ, ಏನ್ ಸೂಚನೆ ಕೊಟ್ಟಿದ್ದಾರೆ?
ಏನು ಹೇಳಿದ್ದಾರೆ ನೋಡಿ, 1/1/20ರಿಂದ ಏನು ಕೊಡಬೇಕಾಗಿಲ್ಲ, ಇದು 1/3/23ರಿಂದ ಕೊಟ್ಟಿರೋದು, ಅಲ್ಲಿಂದ 4 ವರ್ಷ ಅಂತ ಹೇಳಿದ್ದಾರೆ. ಆಮೇಲೆ ಫಸ್ಟ್ ಇನ್ಸ್ಟೆನ್ಸ್ ಅರಿಯರ್ಸ್ ಏನು ಕೊಡಬೇಕಾಗಿಲ್ಲ 38 ತಿಂಗಳು ಅಂತ ಹೇಳಿದ್ದಾರೆ. ಅದನ್ನು ಸ್ವಲ್ಪ ತೆಗೆದುಕೊಂಡಿದ್ದಾರೆ ಅವರು. ಆ 1/1/23ರಿಂದ 1/3/23ರಿಂದ 4 ವರ್ಷ ನಾವು ಒಪ್ಪಕ್ಕೆ ತಯಾರಿಲ್ಲ. ಅದು ಅಧಿಕಾರಿಗಳು ಯಾರೋ ತಲೆ ಕೆಡಿಸ್ತಾರೆ. ಯಾಕೆ ನಮ್ಮನ್ನ ಯಾಕೆ ಕೇಳಿ, ನಾವೇನು ಸುಳ್ಳು ಹೇಳ್ಕೊಂಡಿದ್ದೀವ? ನಿಮ್ಮ ಸರ್ಕಾರ ಲೂಟಿ ಮಾಡ್ತಾ ನಾವು ಬಂದಿದ್ದೀವ? Why not you believe us Mister Siddaramaiah? This is my question. ನಾನು 50 ವರ್ಷದಿಂದ ಟ್ರೇಡ್ ಯೂನಿಯನ್ ನೋಡ್ತಾ ಇದ್ದೀನಿ KSRTCಲಿ. ನಾನು 60 ವರ್ಷ 50 ವರ್ಷ ರಿವೋಟ್ ಮಾಡಿದ್ದೀನಿ. ಎಷ್ಟು ಜನ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ಗಳು ನೋಡಿಲ್ಲ, ಎಷ್ಟು ಅಗ್ರಿಮೆಂಟ್ಗಳು ನಾವು ನೋಡಿಲ್ಲ. ನಮ್ಮ ಮಾತ್ರ ನಿಮ್ಮ ನಂಬಿಕೆ ಇಲ್ಲ, ಅಧಿಕಾರಿಗಳ ಮಾತು ನಂಬ್ತೀರಾ ನೀವು? ಯಾರು ಅಧಿಕಾರಿ ಬಿಟ್ಟು ಕರೀರಿ ಅವನ್ನ, ನಮ್ಮ ಮುಂದೆ ಹೇಳಿ ಅವ್ನು ನಿಂತ್ಕೊಂಡು. ಇದು ನಮ್ಮ ಪ್ರಶ್ನೆ. ಬಟ್ ಇಲ್ಲಿ ಮೂಲಭೂತವಾದ ಕೆಲವು ಪ್ರಶ್ನೆಗಳಿಗೆ ನಾವು ಅಡ್ರೆಸ್ ಮಾಡಬೇಕಾದ್ದು. ನನಗನ್ಸುತ್ತೆ ಇದು ಈ ದೇಶದ ಟ್ರೇಡ್ ಯೂನಿಯನ್ ಮೂವ್ಮೆಂಟ್ಗೆ ಒಂದು ಚಾಲೆಂಜ್ ಅಂತ ನನಗನ್ಸುತ್ತೆ. ಯಾಕಂತ ಹೇಳ್ತೀನಿ, ಒಂದು ಕಡೆ ಇವಾಗ PIL ಹಾಕ್ತಾರೆ ಯಾರು, ನಾವು ಸ್ಟ್ರೈಕ್ ನೋಟಿಸ್ ಕೊಡ್ತೀವಿ, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ನಮ್ಗೆ ಸ್ಟ್ರೈಕ್ ಮಾಡೋ ಹಾಕಿದೆ, ರೈಟ್? ಸೆಕ್ಷನ್ 22ನಲ್ಲಿ ಎಸೆನ್ಷಿಯಲ್ ಸರ್ವಿಸ್ ನೀವು ನೋಟಿಸ್ ಕೊಡ್ಬೋದು, 22 ದಿವಸ ಕೊಡ್ಬೋದು, ಮಾಡ್ಬೋದು. ಈ ಎಸ್ ಮಾತಾಡ್ತೀರ ಅದಕ್ಕೆ ನಮ್ಮ ಸ್ಟ್ರೈಕೇ ಭಸ್ಮ ಅಂತ ಯಾರು ಬರೀತಾರೆ ಪೇಪರ್ಲಿ? ಸ್ಟ್ರೈಕೇನು ಭಸ್ಮ ಆಗಲ್ಲ, ತಂದಿರೋರು ಭಸ್ಮ ಆಗ್ತಾರೆ. ಸೊ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟಲ್ಲಿ ನಾವು ಏನು ಹಕ್ಕು ಗಳಿಸಿದೀವೋ ಆ ಹಕ್ಕನ್ನು ಇನ್ನೊಂದು ಕಾಯ್ದೆ ತಂದು ಹೊಡೆದಾಕ್ತೀರ.
ಹೋಗಲಿ, ಆ ಎಸ್ಮಾದಲ್ಲಿ ಒಂದು ಪ್ರಾವಿಷನ್ ಏನಿರಬೇಕಾಗಿತ್ತು, ನೋಟಿಸ್ ಬಂದು 15 ದಿವಸದಲ್ಲಿ ಸೆಟ್ಲ್ಮೆಂಟ್ ಮಾಡಬೇಕು ನೀವು ಮಾಡಿದರೆ ಓಕೆ. ಸೊ ನೀವು ಅಂಥದ್ದೇನಿಲ್ಲ. ಇನ್ನು ಎರಡನೇ ಅಪಾಯ, ಇವಾಗ ಯಾರೋ ಸಾರ್ವಜನಿಕರು ಹೋದ್ರೆ ನಿಜ ತೊಂದರೆ ಆಗುತ್ತೆ ಅನ್ಕೋತೀನಿ. ಬಸ್ ಸ್ಟ್ರೈಕ್ ಅಂದರೆ 1 ಕೋಟಿ ಜನಕ್ಕೆ ನಮ್ಮ ರಾಜ್ಯದಲ್ಲಿ ತೊಂದರೆ ಆಗುತ್ತೆ. ಹಾಗಂತ ನಾವು 58 ತಿಂಗಳಿಂದ ಕಾಯ್ತಾ ಇದ್ದೀವಿ. You please tell me, 50 ಇನ್ನು ಎಷ್ಟು ತಿಂಗಳು ಕಾಯ್ತೀರ?
ಅಲ್ಲ, ಈಗ ಮುಷ್ಕರವನ್ನ ಕೈ ಬಿಟ್ಟೆ ಈಗ 3 ವಾರ ಆಗ್ತಾ ಬಂತು, ಆದ್ರೂ ಕೂಡ ಇನ್ನೂ ಅದ್ರದ್ದು ಸುದ್ದಿ ಇಲ್ಲ.
ನಿಮಗೆ ಗೊತ್ತಿದೆ
ಅಂದ್ರೆ ಈಗ ಮೊದ್ಲೇ ಹೇಳಿದ್ರಿ ನೀವು, ಸಾರಿಗೆ ನೌಕರಿಗೆ ಇದೊಂದು ರೀತಿಯಾಗಿ ಕಗ್ಗಂಟಾಗಿದೆ ಅನ್ನುವಂಥದ್ದು. ಈ ಕಗ್ಗಂಟನ್ನ ಬಿಡಿಸ್ಲಿಕ್ಕೆ, ಈ ಬಿಡಿಸುವಂತಹ ಗೋಜಲಿಗೆ ಸರ್ಕಾರ ಯಾಕೆ ಹೋಗ್ತಿಲ್ಲ?
ಅಲ್ಲ, I will come to that. ತಮಗೆ ಜ್ಞಾಪಕ ಇರ್ಬೇಕು, ಹಿಂದೆ 4 ಜನ ಸುಪ್ರೀಂ ಕೋರ್ಟು ಜಡ್ಜಿಗಳು ಒಂದು ಪ್ರೆಸ್ ಮೀಟ್ ಮಾಡಿದರು. ಬಹುಶಃ ಈ ಇತಿಹಾಸದಲ್ಲಿ ಅದು ಹೊಸ ಮೈಲಿಗಲ್ಲು. ಸಿಟ್ಟಿಂಗ್ ಜಡ್ಜಸ್ ಯಾರು ಪ್ರೆಸ್ ಮೀಟ್ ಮಾಡಿರಲಿಲ್ಲ.
ಹೌದು.
You remember that, Chelameswar and company. ಇವತ್ತು ಒಂದು ಕಡೆ ಎಸ್ಮಾ ತರ್ತೀರ, ಇನ್ನೊಂದು ಕಡೆ ಸಾರ್ವಜನಿಕರಿಗೆ ತೊಂದರೆ ಆಯಿತು ಅಂತ ಯಾರು ಜಸ್ಟ್ ಇದಾಗ್ತಾರೆ, bus ಸ್ಟಾಪ್ ಮಾಡಿ ಅಂತ ಹೈಕೋರ್ಟ್ ಹೇಳುತ್ತೆ. ನಾವು ಹೈಕೋರ್ಟ್ ಆದೇಶ ಉಲ್ಲಂಘನೆ ಮಾಡೋ ಹಾಗಿಲ್ಲ, because we believe in the law, we believe in judiciary. ಹಾಗಾದ್ರೆ ನಮಗೆ ಸ್ಟ್ರೈಕ್ ಮಾಡೋ ಹಕ್ಕನ್ನು ಕಿತ್ಕೊಳ್ತಿದ್ದೀರಲ್ಲ, ಇದು ಅಲ್ಲಲ್ಲ. It is not the question of getting some money, some arrears and all that. It's a basic question, it's a ಮೂಲಭೂತವಾದಂಥ ಪ್ರಶ್ನೆ. ಒಂದು ಕಾನೂನಿನಲ್ಲಿ ನೀವು ಸ್ಟ್ರೈಕ್ ಮಾಡೋ ಹಕ್ಕು ಕೊಟ್ಟು ಇನ್ನೊಂದು ಕಾನೂನು ತಂದು ವಾಪಸ್ ತಗೊಳ್ಳೋದು, ಅಥವಾ ಯಾರೋ PIL ಅಂತ ಹಾಕಿ ಕೋರ್ಟಿಂದ ಆದೇಶ ಕೊಡಿಸಿ. ಇವಾಗ ನ್ಯಾಯಾಲಯ ಏನು ಆಲೋಚನೆ ಮಾಡಬೇಕು? ಹೌದಪ್ಪ, ಅವ್ರು ಇಷ್ಟು ತಿಂಗಳಿಂದ ಇದ್ದಾರೆ, ರೈಟ್? ಅದು ಗೌರ್ಮೆಂಟ್ಗೆ ಒಂದು ನಿರ್ದೇಶನ ಕೊಟ್ಟು ಇಷ್ಟು ಕಾಲದಲ್ಲಿ ನೀವು ಸೆಟ್ಲ್ ಮಾಡಬೇಕು ಅವ್ರ ಡಿಮ್ಯಾಂಡ್ ಅಂತ ಏನೋ ಹೇಳ್ಕೊಡ್ತದೆ, ಅದಿಲ್ಲ. ನೀವು ಮುಷ್ಕರ ವಾಪಸ್ ತಗೊಳ್ಳದೆ ನಿಮ್ಮ ಮನೆ ಒಳಗಡೆ ಹಾಕಿಸ್ತೀವಿ ಅಂದರೆ ಈ ಒಂದು ಥ್ರೆಟ್ಟಲ್ಲಿ ನಾವು ಬದುಕುವ ಒಂದು ಪರಿಸ್ಥಿತಿ ಬಂದಿದೆ.
ಅಂದ್ರೆ ಮುಷ್ಕರನೇ ಮಾಡಬಾರ್ದು, ಸಾರಿಗೆ ನೌಕರ ಬೇಡಿಕೆನೆ ಕೇಳಬಾರ್ದು ಅಂತನಾ?
ಇವು ಒಂದು ನಿಮಿಷ, ಇದು ಸಾರಿಗೆ ನಿಗಮಗಳ ನೌಕರರು ಇಡೀ ದೇಶದಲ್ಲಿ ಯೋಚನೆ ಮಾಡಬೇಕಂತ ಪ್ರಶ್ನೆ. ಮತ್ತು ಇಡೀ ಟ್ರೇಡ್ ಯೂನಿಯನ್ ಮೂವ್ಮೆಂಟ್ ಈ ದೇಶದಲ್ಲಿ ಏನಿದೆ, ತ್ಯಾಗ ಬಲಿದಾನಗಳನ್ನ ಕಟ್ಟಿರುವಂಥ ಟ್ರೇಡ್ ಯೂನಿಯನ್ ಮೂವ್ಮೆಂಟ್ 100 ವರ್ಷದ ಮೇಲೆ ಆಗೋಯ್ತು. ಅದಕ್ಕೆ ಒಂದು ಸವಾಲಾಗಿದೆ. ನಾವು ಸಾರಿಗೆ ನಿಗಮ ಕೆಲಸಕ್ಕೆ ಬಂದರೆ ನಮಗೆ ಹರಕೆ ಹೊರಟೋಗುತ್ತಾ? ಅದರಿಂದ ಜುಡಿಷರಿ ಕೂಡ ಇವತ್ತು ಒಂದು ಹೊಸ ಲೈನ್ನಲ್ಲಿ ಆಲೋಚನೆ ಮಾಡಬೇಕು. ನಮ್ಮ ಸ್ಟ್ರೈಕನ್ನು ಪ್ರತಿಬಂಧಕ ಮಾಡಿದ ಮೇಲೆ ನಮಗೊಂದು ಫೋರಮ್ ಬೇಕು. ಮುಖ್ಯಮಂತ್ರಿ ಇವಾಗ ಮುಖ್ಯಮಂತ್ರಿ ಯಾಕೆ ಇದಕ್ಕೆ ಬಾಯಿ ಹಾಕಬೇಕಾಯ್ತು? ಸಾರಿಗೆ ಈಗ RTC ಆ್ಯಕ್ಟಲ್ಲಿ ಫಾರ್ಮ್ ಮಾಡಿರೋದು, ನೀವು ಸೆಟ್ಲ್ ಮಾಡ್ಕೊಂಡು ಬಿಡಬೇಕಾಯ್ತು. We are not government employees.
We are not government employees. ಹಿಂದೆ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಬೇಕು ಅಂತ ಸ್ಟ್ರೈಕ್ ನಡೀತು. ಅವತ್ತಿನ ಸರ್ಕಾರ ಹೇಳಿದ್ರು ನಾವು ತಗೊಳ್ಳಲ್ಲ ಅಂತ. ಸಿದ್ದರಾಮಯ್ಯವರು ಹೇಳಿದ್ರು ಎಲ್ರಿಗೂ ಬೇಕಾದ ಕಾರ್ಪೊರೇಷನ್ ಇದೆ, ಗೌರ್ಮೆಂಟ್ ಎಂಪ್ಲಾಯೀಸ್ ಮಾಡಲ್ಲ ಅಂದರು. ಫೈನ್, ನೀವು ಮಾಡಬೇಡಿ, ನಮ್ಮ ಹಕ್ಕನ್ನು ಯಾಕೆ ಕಿತ್ಕೋತೀರಾ? ಸಾರಿಗೆ ನಿಗಮಗಳು ಸ್ವಾಯತ್ತ ಸಂಸ್ಥೆ, ಕೆಲಸ ಮಾಡೋಕ್ಕೆ ಬಿಡಿ ಅವ್ರನ್ನ. ಅದರಿಂದ ಇವತ್ತೇನಾಗಿದೆ, ಸಾರಿಗೆ ನಿಗಮದ ಸುಮಾರು 9-10 ಲಕ್ಷ ಜನ ಆಲ್ ಓವರ್ the country ಇದ್ದಾರೆ. ನಮ್ಮ ಹಕ್ಕೆ ನೆಗೆದು ಬಿದ್ದೋಯ್ತು. ಅದರಿಂದ ಮುಂದೆ ಬೇಸಿಕ್ ಕ್ವಶನ್ ಏನು, ಫಂಡಮೆಂಟಲ್ ಕ್ವಶನ್ನು, ಒಂದು ಗುಲಾಮ್ಗಿರಿಗೆ ಬಂದಿದ್ದೀವಿ ನಾವು. ಒಂದು ಕಾನೂನಲ್ಲಿ ಹಕ್ಕಿದ್ರೆ ಇನ್ನೊಂದು ಕಾನೂನು ಹೊಡೆದಾಕ್ತೀರ. ಜುಡಿಷಿಯಲ್ ಇಂಟರ್ವ್ಯೂ ಮಾಡಿದ್ರು ನಮಗೆ ನ್ಯಾಯ ಸಿಕ್ಕಿಲ್ಲ. ಅದರಿಂದ ನಾನು ನೇರವಾಗಿ ಹೇಳ್ತೀನಿ, ಬಟ್ ಆ ತೀರ್ಮಾನ ತಲೆಬಾಗಿದೆ. ಅದರಿಂದ ಈ ಹಿನ್ನೆಲೆಯಲ್ಲಿ 28ನೇ ತಾರೀಕು ಕನ್ಸಿಲೇಷನ್ ಏನು ನಡೀತದೆ, ಅದನ್ನು I don't know if Chief Minister is going to direct the commissioner. ಸರ್ಕಾರ ದುಡ್ಡು ಕೊಡ್ತಾ ಇದೆ ಅಂತ ಅವ್ರು ಹೇಳ್ತಾರೆ ಬಾಯಿಂದ, ನಮಗೆ ಗೊತ್ತಿಲ್ಲ. ಅದರಿಂದ ಬಹಳ ಗಂಭೀರವಾದ ಪ್ರಶ್ನೆ ಇದೆ. ಸಾರಿಗೆ ನಿಗಮದ ಕೆಲಸಗಾರರೆಲ್ಲರೂ ಇವತ್ತು 10 ಸಲ ಯೋಚನೆ ಮಾಡಬೇಕಾಗಿದೆ.
ಕೋರ್ಟ್ನ ಆದೇಶಕ್ಕೆ ನೀವು ಸರ್ಕಾರಿ ಅಥವಾ ಸಾರಿಗೆ ನೌಕರರು ತಲೆಬಾಗಿದ್ದೀರಿ. ನೀವು ನಿಮ್ಮ ಬೇಡಿಕೆಗೆ ಸರ್ಕಾರ ಯಾಕೆ ತಲೆಬಾಗ್ತಾ ಇಲ್ಲ?
ನನ್ನ ಪ್ರಶ್ನೆ ಅದೇನೆ. ಇವಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಬಂತು, ನಮ್ಗೆ ಆದೇಶ, ಸರ್ಕಾರದ ಕೈ ಬಲ ಆಯಿತು. ಮೊನ್ನೆ ಅಸೆಂಬ್ಲಿಯಲ್ಲಿ 20 ವರ್ಷಕ್ಕೆ ತಂದಿದ್ದೀವಿ, ಎಸ್ಮಾ ಕಾಯ್ದೆ ಅಂತಾರೆ, ನಿಮ್ಮ ಮನೆಯೊಳಗೆ ತಂದ್ಕೊಳ್ಳಿ. ಬಟ್ ಇದರ ಅಪಾಯ ಏನಿದೆ ಮುಂದೆ ಅಂದರೆ, ಇವತ್ತು ನಮಗೆ ನ್ಯಾಯಾಲಯಗಳಿಂದ ನ್ಯಾಯ ಸಿಕ್ಕೋದಿಲ್ಲ, ಅಥವಾ ಇಂಥ ಕಾನೂನುಗಳು ತಂದು ಒಂದು ಅಸೆಂಬ್ಲಿಲಿ, ನಿಜ ಕೆಲವರು ಅಸೆಂಬ್ಲಿಲಿ ರೈಸ್ ಮಾಡಿದ್ದಾರೆ question, I am thankful to them. ಕೆಲವರು BJP ಲೀಡರ್ಗಳು ರೈಸ್ ಮಾಡಿದ್ದಾರೆ, ಬಟ್ ಪಾಸಾಗಿದೆ, ಯಾರು ವಾಕೌಟ್ ಮಾಡಿಲ್ಲ ಅದ್ರ ವಿರುದ್ಧವಾಗಿ ಪಾಸ್. ಆದ್ದರಿಂದ ಒಂದು ಕಡೆ ಇಂಥ ಕಾನೂನುಗಳು ತರ್ತೀರಾ, ಇನ್ನೊಂದು ಕಡೆ ನ್ಯಾಯಾಲಯದಲ್ಲಿ ನಮ್ಗೆ ನ್ಯಾಯ ಸಿಗೋಲ್ಲ ಅಂದರೆ ಒಂದು ಅನಾರ್ಕಿಗೆ ಅವಕಾಶ ಕೊಟ್ಟಂಗೆ ಆಗುತ್ತೆ, ಒಂದು ಅನಾಯಕತ್ವ. ಈಗ ಕಾನೂನಿನ ರಕ್ಷಣೆ ಇದೆ ನಮಗೆ, ಒಂದು ಸರ್ಕಾರ ರಕ್ಷಣೆ ಕೊಡ್ತದೆ ಅಂದರೆ ನಮ್ಮ ಕೈಲಿ ದುಡಿಸ್ಕೊಂಡು ಹಗಲು ರಾತ್ರಿ ಗೋಲ್ಡನ್ ರೆಕಾರ್ಡ್ ಅಂತ ಹೇಳಿ ಸಂಭ್ರಮಿಸಿ ನಮ್ಗೆ ಎಸ್ಮಾತ್ ನಮ್ಮ ಮೇಲೆ ಬೂಟ್ ಕಾಲು ಇಡ್ತೀವಿ ಅಂದರೆ ಸಾರಿಗೆ ನಿಗಮಗಳ ಜನ ಮುಂದೆ ಸುಮ್ಮನೆ ಇರೋದಿಲ್ಲ. ನಾನಿರ್ಬೋದು, ಇಲ್ಲದೆ ಇರ್ಬೋದು, I am age, but ಮುಂದೆ ಕೂಡ ಒಂದು ಕಾನೂನು ಧಿಕ್ಕರಿಸುವಂಥ ಒಂದು ಸಿಚುವೇಶನ್ ಇವತ್ತು ಕ್ರಿಯೇಟ್ ಮಾಡ್ತಿದ್ದಾರೆ. ಆದ್ದರಿಂದ ಸಿದ್ದರಾಮಯ್ಯನವರು ದಯಮಾಡಿ ತಿಳ್ಕೊಳ್ಳಿ, ನೀವು ಶಾಶ್ವತವಾಗಿ ಮುಖ್ಯಮಂತ್ರಿ ಆಗಿರೋದಿಲ್ಲ. ಹಿಂದೆ ಯಡಿಯೂರಪ್ಪನವ್ರು ನೀವು ಹೇಳಿದ್ದೀರ, ರೈಟ್?
ಮುಂದೆ ಸರ್ಕಾರ ನಡೆಸೋರಿಗೆ ಸಮಸ್ಯೆ ಆಗುತ್ತೆ, ಮುಂದೆ ಟ್ರೇಡ್ ಯೂನಿಯನ್ ಲೀಡರ್ಶಿಪ್ ಕೊಡೋರಿಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಕಾನೂನು ಬಗ್ಗೆ ನಂಬಿಕೆ ಹೋಗ್ಬಿಟ್ರೆ, ಒಂದು ಜುಡಿಷಿಯರಿ ಬಗ್ಗೆ ಅಥವಾ ಸರ್ಕಾರದ ಬಗ್ಗೆ ನಂಬಿಕೆ ಹೋಗ್ಬಿಟ್ರೆ ಅವಾಗ ಏನು ಮಾಡ್ತಾರೆ ಜನ? ಬಿಸಾಕಿ ಅಂತಾರೆ, ಗೋಲಿ ಮಾರು ಅಂತಾರೆ. ಅದಕ್ಕೆ ಇವತ್ತು ಅವಕಾಶ ಕೊಡಿ. ಇದು this is my concern. ನಿಜ ಅರಿಯರ್ಸ್ ಬರಲಿಲ್ಲ, I am worried. ಪಾಪ ವರ್ಕರ್ಸು ಸಾಲ ಸೋಲ ಮಾಡ್ಕೊಂಡಿದ್ದಾರೆ, ಹಗಲು ರಾತ್ರಿ ದುಡಿದಿದ್ದಾರೆ, ನಿಮ್ಮ ಹೆಸರು ತಂದು ಕೊಟ್ಟಿದ್ದಾರೆ, ಗೋಲ್ಡನ್ ರೆಕಾರ್ಡ್ಸಲ್ಲಿ ನೀವು ಹೆಸರು ಹಾಕಿದ್ದಾರೆ, ರಾಮಲಿಂಗಾರೆಡ್ಡಿ ಅವ್ರ ಪೀರಿಯಡಲ್ಲಿ ಆಯಿತು ಅಂತ, ಸಿದ್ದರಾಮಯ್ಯ ಪೀರಿಯಡಲ್ಲಿ. ಬಟ್ ನಾವು ಇತಿಹಾಸ ಬರಿತೀವಿ ನೋಡಿ ವರ್ಕರ್ಸು, ಇಂಥ ಕಠೋರವಾದ ಸರ್ಕಾರ ಹಗಲು ರಾತ್ರಿ ನಮ್ಮ ಚರ್ಮದಲ್ಲಿ ಚಪ್ಪಲಿ ಮಾಡ್ಕೊಂಡು ಹಾಕ್ಕೊಂಡು ಹೆಸರುಗಳು ತಗೊಂಡಿರೋ ಸರ್ಕಾರ, ಅದರ ಬೂಟ್ ಕಾಲ್ ನಮ್ಮ ತಲೆ ಮೇಲೆ ಇಟ್ಟಿದ್ದು ನಾವು ಇತಿಹಾಸದಲ್ಲಿ ಬರಿತೀವಿ. ಆದರೆ ಇತಿಹಾಸ ದೃಷ್ಟಿಯಿಂದ ನೀವು ಅಪರಾಧಿಯಾಗಿದ್ದೀರಾ, ವರ್ಕಿಂಗ್ ಕ್ಲಾಸ್ ಇತಿಹಾಸದಲ್ಲಿ ನೀವು ಅಪರಾಧಿಯಾಗಿ ನಾವು ಬರಿತೀವಿ. ಆದ್ದರಿಂದ ಈಗಲೂ ಕೂಡ ನಾವೇನು ಪ್ರಿಪೇರ್ ಮಾಡೋಕ್ಕೆ ನಮಗೇನಿಲ್ಲ, ಮೀಟಿಂಗ್ ಹೋಗ್ತೀವಿ ಅಷ್ಟೇ. ಅವ್ರ ಬಾಯಿಂದ ಬರಬೇಕದು, ಅರಿಯರ್ಸ್ ಕೊಡ್ತೀವಿ, ಇಲ್ಲ ಸರ್ಕಾರ ಮ್ಯಾನೇಜ್ಮೆಂಟು ಇಷ್ಟಿಷ್ಟು ಹಂಚ್ಕೊಂಡು ಕೊಡ್ತೀವಿ, ಫೈನ್. ಮತ್ತು 1/1/24 ನಾವು 25% ಕೇಳಿದ್ದೀವಿ, ಅದು ಎಷ್ಟು ಕೊಡ್ತಾರೆ ಬಾರ್ಗೇನೇಬಲ್? ಅದು
ಅಲ್ಲ, ಬಾರ್ಗೇನಿಗೆ ಬಂದ್ರೆ ಸರ್ಕಾರ ನೀವು ಒಪ್ಕೊಳ್ತೀರಾ? ಚರ್ಚೆಗೆ ರೆಡಿ ಇದ್ದೀರಾ?
ಬಾರ್ಗೇನ್ ಮಾಡೋಣ ಸರ್. ಇವಾಗ 25,000 25% ಕೊಡಿ ಅಂದರೆ ಅವ್ರು 25 ಕೊಡೋದಿಲ್ಲ, ಅದು ನಮ್ಗೆ ಗೊತ್ತಿದೆ. ಬಟ್ ಎಲ್ಲೋ ಒಂದು ಪಾಯಿಂಟಲ್ಲಿ ಮೀಟ್ ಆಗಬೇಕಲ್ಲ, we have to meet at some point. ಆದ್ದರಿಂದ ಲೇಬರ್ ಕಮಿಷನ್ ನೀವು ಡೈರೆಕ್ಷನ್ ಕೊಡಿ, ಅಥವಾ ನೀವು ನಮ್ಮ MD ಅವ್ರು ಯಾರು ಬರ್ತಾರೋ ಬರಲಿ, MD ಅವ್ರು ಬರಲಿ, ಅವ್ರಿಗೆ ಹೇಳಿ ಎಷ್ಟು ಪರ್ಸೆಂಟ್ ಆದ್ರೆ ನೀವು ಒಪ್ಕೊಂಡ್ರೆ ಅಗ್ರಿಮೆಂಟ್ ಮಾಡಿರಿ, ಮತ್ತು ನಾವು 14 ತಿಂಗಳು ಕೊಡೋಕೆ ಎಷ್ಟು ತಿಂಗಳು ಇನ್ನೂ ಒಂದಿಷ್ಟು ಕೊಡ್ತೀವಿ, ಉಳಿದ ದುಡ್ಡು ನೀವು ಕೊಡ್ರಿ, ವರ್ಕರ್ಸ್ಗೆ ಅನ್ಯಾಯ ಮಾಡಬೇಡಿ. ಅವ್ರು ಹೇಳಿದರೆ ಅದೆಲ್ಲ ಆಗುತ್ತೆ. ಇಲ್ಲದೇ ಇವತ್ತಲ್ಲ ನಾಳೆ ಈ ಮುಳ್ಳು ಅವ್ರಿಗೆ ಚುಚ್ಕೊಂಡಿದೆ ಕಾಲಿಗೆ, ಆ ಮುಳ್ಳು ಈಗಲೇ ತೆಗೆಯೋದು ಒಳ್ಳೆಯದು. ಬಟ್ ಅದು ಎಸ್ಮಾಗಳಿಂದ ಸ್ಟ್ರೈಕ್ ಮಾಡಬಾರ್ದು ಅನ್ನೋ ಆದೇಶಗಳಿಂದ ಆ ಮುಳ್ಳು ತೆಗೆಯೋಕ್ಕಾಗಲ್ಲ. ಸಮಾಜಕ್ಕೆ ಎಷ್ಟು ದುಡಿಯೋರಿಗೆ ನೀವು ರೆಕಗ್ನೈಸ್ ಮಾಡಿ ನಮಗೆ ಅನ್ಯಾಯ ಮಾಡಿದರೆ ಕರ್ನಾಟಕದ ಬೀದಿ ಬೀದಿಗಳಲ್ಲಿ ನಿಮ್ಮ ವಿರುದ್ಧ ಹೋಗ್ತೀವಿ, ಎಚ್ಚರಿಕೆ ಇರಲಿ.
ಈಗ ಲೇಬರ್ ಕಮಿಷನರ್ ಕಚೇರಿಯಲ್ಲಿ 28 ಆಗಸ್ಟ್ 28ಕ್ಕೆ ಸಭೆ ಇದೆ. ಒಂದು ವೇಳೆ ನಿಮ್ಮ ಬೇಡಿಕೆ ಅಲ್ಲೂ ಈಡೇರ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಹೆಜ್ಜೆ, ಮುಂದಿನ ನಡೆ ಏನು ಸುಬ್ರಾವ್ ಅವ್ರದ್ದು?
ನಾನು ನಿಮ್ಗೆ ಹೇಳ್ತೀನಪ್ಪ, ಇಲ್ಲಿಂದ ಹೊರಗಡೆ ನಡ್ಕೊಂಡು ಹೋದ್ರೆ ಬಿದ್ದು ಸತ್ತೋಗ್ತೀನಿ, ಹೆದರಿಕೆ ಇಟ್ಕೊಂಡು ನಡೀಕಾತ ಕೂತೇ ಇರಬೇಕು. ಆದರೆ ನಾನು ಎಂದೂ ಭರವಸೆ ಕಳ್ಕೊಂಡಿರುವ ವ್ಯಕ್ತಿ ಅಲ್ಲ. ಆಗದೆ ನೋಡೋಣ ಏನಾಗುತ್ತೆ ಅಂತ. ನಾನು ಏನೂ ಆಗೋದಿಲ್ಲ ಅಂತ ಪ್ರಿಸಂಪ್ಷನ್ ಯಾಕೆ ಹೋಗ್ಬೇಕು?
ಅಲ್ಲ, ಮತ್ತೇನಾದ್ರೂ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ನಿಟ್ಟಿನಲ್ಲಿ, ನಿಮ್ಮ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಮತ್ತೆ ಏನಾದ್ರೂ ಮುಷ್ಕರ ಮಾಡುವಂತಹ?
ನಾನು ಒಂದು ಹೇಳ್ತೀನಿ ನೋಡ್ರಿ, ಅನ್ಯಾಯಕ್ಕೊಳಗಾದ ಜನ ಇಡೀ ಇತಿಹಾಸದಲ್ಲಿ ಸುಮ್ಮನೆ ಕೂತ್ಕೊಂಡಿಲ್ಲ. ಸರಿ, ಸ್ವಾತಂತ್ರ್ಯ ಹೇಗೆ ಬಂತು ದೇಶಕ್ಕೆ?
ಬ್ರಿಟಿಷ್ ಸರಪಳಿ ಹಾಕಿ ಜೈಲೊಳಗಿಟ್ಟರು ಕೂಡ ಆ ಸ್ವಾತಂತ್ರ್ಯದ ಕಿಚ್ಚನ್ನು ಅವ್ರು ನೆನೆಸೋಕ್ಕಾಗಲಿಲ್ಲ. ಹಾಗೆ ಪ್ರತಿಯೊಬ್ಬ ಡ್ರೈವರ್, ಕಂಡಕ್ಟ್ರು, ಮೆಕ್ಯಾನಿಕ್, ಎಲ್ಲರ ಕೆಲಸಗಾರನ ಮನಸ್ಸಲ್ಲಿ ನಮಗೆ ಅನ್ಯಾಯ ಮಾಡಿದರು ಅಂತ ಬಂದಾಗ ಏನಾಗಬಹುದು ನಿಮಗೆ? ಆಗುತ್ತೆ. We are going to fight it.
Okay, ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಹೇಳಲಿಕ್ಕೆ ಬಯಸ್ತೀರಾ? ಯಾಕಂದ್ರೆ ಕೊನೆಯ ಹಂತದಲ್ಲಿದ್ದೀರಾ, ಕೊನೆಯ ಹೆಜ್ಜೆಯಲ್ಲಿ ಇದ್ದೀರಿ. ಲೇಬರ್ ಕಮಿಷನ್ ಕಚೇರಿಯಲ್ಲೂ ಕೂಡ ಮೀಟಿಂಗಿನ ದಿನಗಣನೆ ಇರುವಂತದ್ದು. ಸರ್ಕಾರಕ್ಕೆ ಕೊನೆಯದಾಗಿ ಏನ್ ಹೇಳ್ತೀರಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ?
ಅದೇ ಇವಾಗಲೇ ನಾವು ನಮ್ಮ ಜಾಯಿಂಟ್ ಆಕ್ಷನ್ ಕಮಿಟಿಯಿಂದ ಸನ್ಮಾನ್ಯ ಅಕ್ರಮ್ ಪಾಷಾ ನಮ್ಮ MD ಅವ್ರನ್ನ ಭೇಟಿ ಮಾಡಿ ಮೆಮೊರಂಡಮ್ ಕೊಟ್ಟಿದ್ದೀವಿ ಅವ್ರಿಗೆ. ಬೇಗ CMಗೆ ಹೇಳಿ ಮೀಟಿಂಗ್ ಕರೆಸಿ, ಲೈನ್ ಹಾಕೊಂಡು ಕೂರೋದು ಬೇಡ, ಅಲ್ಟಿಮೇಟ್ಲಿ ಮಾತುಕತೆಯಲ್ಲೇ ಬಗೆಹರಿಬೇಕಿದು. ಇಲ್ಲದೇ ಇದ್ದರೆ ಈ ಒಂದು ಕೆಟ್ಟ ವಾತಾವರಣ ಮುಂದುವರಿಯುತ್ತೆ. ಅದು ಏನು ಬೇಕಾದ್ರೂ ಆಗ್ಬೋದು, ಮಾರಕವಾಗ್ಬೋದು ಸಂಸ್ಥೆಗೆ. ಅದು ನಮ್ಮ ಉದ್ದೇಶ ಅಲ್ಲ. ಅಲ್ಲಿ ಸಂಸ್ಥೆ ಉಳಿಸ್ಬೇಕು, ಇನ್ನೂ ಬೆಳೆಸಬೇಕು. ಬಹಳ ಅವಕಾಶಗಳಿವೆ ಬೆಳೆಸೋದಕ್ಕೆ. ಜನ ನಮ್ಮ ಬಸ್ಗಳಿಗೆ ಬರ್ತಾರೆ, ಜನ ಬೈಕಾಟ್ ಮಾಡಿಲ್ಲ. ಅದನ್ನು ಸಿದ್ದರಾಮಯ್ಯ ಈಗಲೂ ಅಷ್ಟೇ, ನೀವು ತಪ್ಪು ಹೆಜ್ಜೆ ಇಟ್ಟಿದ್ದೀರ, ಆ ತಪ್ಪು ಹೆಜ್ಜೆ ಅಂತ ತಿದ್ದುಕೊಳ್ಳಿ, ಮಾತಾಡಿ, ಸೆಟ್ಲ್ಮೆಂಟ್ ಮಾಡಿ. ಯಾರು ದುಡಿದಿದ್ದಾರೆ ಸಮಾಜಕ್ಕೆ ಅವರು ಗೌರವ ಕೊಡೋದು ಕಲೀರಿ. ಇದು ನಾವು ಸಿದ್ದರಾಮಯ್ಯವ್ರಿಗೆ ಹೇಳೋದು. ಮತ್ತು ಕಾರ್ಮಿಕರು ಹೇಳೋದು ಅಷ್ಟೇ, ಹೀಗೆಲ್ಲ ಆಗ್ಬಿಡ್ತು ಅಂತೇನು ಭರವಸೆ ಕಳ್ಕೋಬೇಡಿ. ಆಫ್ಟರ್ ಆಲ್ ಹೋರಾಟಗಳೇ ಹಾಗೆ, ಜಿಗ್ಜ್ಯಾಗ್ ಪಾತ್ ಇದು. ಸ್ಟ್ರೈಟು ಬೆಂಗಳೂರು ತಿರುಪತಿ ರಸ್ತೆ ಅಲ್ಲ, ಬೆಂಗಳೂರು ಊಟಿ ರಸ್ತೆ ಇದು. ಸುತ್ಕೊಂಡು ಸುತ್ಕೊಂಡು ಹೋಗ್ತೀವಿ, ಅಲ್ಟಿಮೇಟ್ ಆಗಿ ಡೆಸ್ಟಿನೇಷನ್ ರೀಚ್ ಮಾಡ್ತೀವಿ ಅನ್ನೋ ನಂಬಿಕೆ ನನಗೆ. Thank you.
ಇದಿಷ್ಟು ಅನಂತ ಸುಬ್ರಾವ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹರಿಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.